ಸರಿ ಚಾಲುಕ್ಯ ಉತ್ಸವ ಅಂತ ಮಾಡಬೇಕು ಅಂತ ಹೇಳಿ ಬಹಳ ದಿನಗಳಿಂದ ನಿನಗೆ ಬುದ್ಧಿ ಬಿದ್ದಿತ್ತು ಅದನ್ನು ಈ ವರ್ಷ ಮಾಡ್ತಾ ಇದ್ದೀವಿ ಮಾಡಿದ್ದ ಹತ್ತು ವರ್ಷಗಳಿಂದ ಆಗಿರಲಿಲ್ಲ ಈಗ ಮಾಡ್ತಾ ಇದ್ದೀವಿ ನಾನು ಅತ್ಯಂತ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀನಿ

ನಮ್ಮ ಅವಧಿಯೊಳಗಣ ಆಗ್ತದ ಅನ್ನೋ ನಂಬಿಕೆ ಈ ಭಾಗ ಜನರಿಗೆ ಬಹಳ ಸುಮಾರು ಇಪ್ಪತ್ತು ವರ್ಷಗಳಿಂದ ಡಿ ಕೆ ಸಿ ಅವರು ಡೆಲ್ಲಿಯಿಂದ ಬಂದಿದ್ದಾರೆ ಅವ್ರ ಜೊತೆ ಮಾತಾಡ್ತೀನಿ